ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶಿರಿ ಕಾರ್ಟೂನ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬೆಳಿಗ್ಗೆನೆ ತುಂಬಿದ ಮನೆ ಸ್ಟೋರಿ ಎಪಿಸೋಡ್ 2ನ ಹಾಕ್ತಾ ಇದ್ದೀನಿ. ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಡಿಸ್ಟರ್ಬೆನ್ಸ್ ಆದರೆ ಬೇಜಾರು ಮಾಡ್ಕೋಬೇಡಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವರು ಶಂಕರ ಹಾಗೂ ಶಿವ ಅವರ ಅಮ್ಮ, ಅಂದರೆ ನಮ್ಮ ಪಾರ್ವತಿ ಹಾಗೂ ಗಂಗಾ ಅವರ ಅತ್ತೆ. ಇವರಿಗೆ ಒಬ್ಳು ಮಗಳು ಕೂಡ ಇರ್ತಾಳೆ. ಅವಳ ಹೆಸರು ಗೀತಾ ಮತ್ತು ಅವರ ಅಳಿಯನ ಹೆಸರು ರಘು ಅಂತ. ಅವಳು ಗಂಡನ ಮನೇಲಿ ಇರ್ತಾಳೆ. ಮುಂದೆ ಅವಳು ಯಾರು ಅನ್ನೋದನ್ನ ತೋರಿಸ್ತೀನಿ. ಸದ್ಯಕ್ಕೆ ನಮ್ಮ ಸಾವಿತ್ರಿ ಅಮ್ಮಂಗೆ ಬೆಳಿಗ್ಗೆ ಎದ್ದ ತಕ್ಷಣ ಧ್ಯಾನ ಮಾಡೋ ಅಭ್ಯಾಸ ಇರುತ್ತೆ. ಇಷ್ಟು ವರ್ಷ ಕಷ್ಟಪಟ್ಟು ಉಳಿತಾಯ ಮಾಡಿ ತನ್ನ ಮಕ್ಕಳಿಗೆ ಅಂತ ಸ್ವಲ್ಪ ಆಸ್ತಿ ಮಾಡಿಟ್ಕೊಂಡಿರ್ತಾಳೆ. ಇವಳು ಚಿಪ್ಪಣತನ ಮಾಡಿ ಸ್ವಲ್ಪ ಉಳಿತಾಯ ಮಾಡಿದ್ದಕ್ಕೆ ಇವರು ಇಷ್ಟು ದೊಡ್ಡ ಮನೆ ಅನುಕೂಲವಾಗಿ ಕಟ್ಕೊಂಡಿರ್ತಾರೆ. ಆದರೆ ಇವ್ರ ಸೊಸೆಯಂದ್ರಿಗೆ ಇವರು ಜಿಪ್ಣತನ ಒಂದು ಸ್ವಲ್ಪನೂ ಇಷ್ಟ ಆಗ್ತಿರೋಲ್ಲ. ಪ್ರತಿಯೊಂದನ್ನು ಅತ್ತೆನೇ ಕೇಳಬೇಕು, ಏನಾದರೂ ಒಂದು ಮನೆಗೆ ಹಣ್ಣು ತಗೋಬೇಕಂದ್ರೂ ಅತ್ತೆನೇ ಕೇಳಬೇಕು ಅನ್ನೋದು ಅವ್ರಿಗೆ ಒಂದು ಸ್ವಲ್ಪನೂ ಇಷ್ಟ ಆಗ್ತಿರೋಲ್ಲ. ಮಕ್ಕಳು ಸಂಬಳನೆಲ್ಲ ಅತ್ತೆನೇ ಇಸ್ಕೊಳ್ಳೋದು ಸೊಸೆಯಂದ್ರಿಗೆ ಇಷ್ಟನೇ ಆಗ್ತಿರೋಲ್ಲ. ಆದರೆ ಎಲ್ಲನೂ ಅತ್ತೆ ಕೈಯಲ್ಲೇ ಇತ್ತು. ಬನ್ನಿ, ನಮ್ಮ ಸಾವಿತ್ರಿ ಮುಂದೆ ಏನೇನು ಮಾಡ್ತಾ ಹೋಗ್ತಾರೆ ನೋಡೋಣ. ಓ ಈ ಅತ್ತೆದ್ ಯಾವಾಗ ಮುಗಿಯುತ್ತೆ ಧ್ಯಾನ? ಈ ವಯಸ್ಸಲ್ಲಿ ಬೇಕಾ ಇದು? ಕಾಫಿ ಇಟ್ಕೊಂಡು ನಿಂತಿದ್ದೀನಿ. ಧ್ಯಾನ ಟೈಮಲ್ಲಿ ಹೋಗಿ ತೊಂದರೆ ಕೊಟ್ರೆ ಮಕ್ಕೋಗಿತಾರೆ. ಹಾಗಂತ ಕಾಯ್ಕೊಂಡು ಆರೋಗ್ಯರ ಕಾಫಿ ತಗೊಂಡೋಗಿ ಕೊಟ್ರು ಅದಕ್ಕೂ ಮಕ್ಕೋಗಿತಾರೆ. ಏನ್ ಮಾಡೋದು? ಅಯ್ಯೋ, ಮತ್ತೆ ಹೋಗಿ ಯಾರು ಕಾಫಿ ಮಾಡ್ತಾರ ಆಮೇಲೆ? ಅತ್ತೆ ಬೇಗ ಮುಗಿಸಿ ನಿಮ್ ಧ್ಯಾನನ. ಏನ್ ಮಾಡೋದು? ಕರೀಲಾ? ನನ್ನ ಕೆಲ ಆಮೇಲೆ ಇನ್ನೊಂದ್ಸತಿ ಕಾಫಿ ಬಿಸಿ ಮಾಡೋಕ್ಕಾಗಲ್ಲಪ್ಪ, ನಾನೇ ದೊಡ್ಸೆ ಬಿಡ್ತೀನಿ. ಟೈಮ್ 5:30. ನಿದ್ದೆ ಬರ್ತಾ ಇತ್ತು. 5 ಗಂಟೆಗೆ ಎದ್ದಿಲ್ಲ ಅಂತಂದರೆ ಅತ್ತೆ ಕ್ಲಾಸ್ ತಗೋತಾರಲ್ಲ ಅಂದ್ಬಿಟ್ಟು ಎದ್ದೆ. ಅತ್ತೆ, ಅತ್ತೆ ಕಾಫಿ. ಓ ಅತ್ತೆ. ಪಾರ್ವತಿ, ಎಷ್ಟು ಸಲ ಹೇಳಿದ್ದೀನಿ ನಿನಗೆ, ನಾನು ಧ್ಯಾನ ಮಾಡುವಾಗ ನನಗೆ ಡಿಸ್ಟರ್ಬ್ ಮಾಡಬೇಡ ಅಂತ. ನಾನು ಧ್ಯಾನ ಮಾಡಿಲ್ಲ ಅಂತಂದರೆ ನಂಗೆ ದಿನ ಪೂರ್ತಿ ನನ್ನ ಮೈಂಡು ಒಂದು ಕಡೆ ಇರೋದೇ ಇಲ್ಲ, ಗಮನ ಎಲ್ಲೆಲ್ಲೋ ಹೋಗುತ್ತೆ. ಸಾವಿರಾರು ಟೆನ್ಷನ್ಗಳ ಮಧ್ಯದಲ್ಲಿ ಈ ವಯಸ್ಸಾದ ಕಾಲದಲ್ಲಿ ಹೇಗೆ ತಡ್ಕೋಬೇಕು ಹೇಳು ನಾವು? ಅದು ಅದು ಹಾಗಲ್ಲ ಅತ್ತೆ, ಕಾಫಿ ತಗೊಂಡ್ಬಂದಿದ್ದೆ, ಆರೋಗುತ್ತೆ ಅಂತ. ನಾನು ಧ್ಯಾನ ಮುಗಿದ್ಮೇಲೆ ತಾನೇ ಕೊಡಬೇಕು, ನೋಡ್ಕೊಂಡು ಕೊಡ್ಬೇಕು ತಾನೇ ನೀನು. ಧ್ಯಾನಕ್ಕೆ ಕೂತಿರುವಾಗ ಎದೊಳ್ಸ್ಬಿಟ್ಟು ಕಾಫಿ ಕೊಡ್ತಾರೆ ಯಾರಾದರೂ? ತಪ್ಪಲ್ವಾ ಅದು? ಅದು ಅತ್ತೆ, ಇಲ್ಲ ಅತ್ತೆ, ಕಾಫಿ ಮಾಡಿಬಿಟ್ಟಿದ್ದೆ, ಅದಕ್ಕೆ ಆಮೇಲೆ ಯಾರು ಮಾಡ್ತಾರೋ ಅಂತ.
ಆಮೇಲೆ ಯಾರು ಮಾಡ್ತಾರೋ ಅಂತ ಅಂದ್ರೆ ಮಾಡ್ಬೇಕಪ್ಪ, ದೊಡ್ಡ ಸೊಸೆ ಅಲ್ವಾ ನೀನು? ಏನಂತ ಮಾತಾಡ್ತಿದ್ಯಾ ಪಾರ್ವತಿ ನೀನು? ನಾನು ನಿನ್ಗಿನ್ನೂ ಎಷ್ಟೊಂದೆಲ್ಲ ಸಂಸ್ಕಾರಗಳನ್ನ ಕಲಿಸ್ಬೇಕು. ನನ್ನ ನಂತರ ಈ ಮನೆನ ನಿಭಾಯಿಸ್ಕೊಂಡು ಹೋಗ್ಬೇಕಾಗಿರೋದು ನೀನೇ. ಸರಿ ಅತ್ತೆ, ಆಯ್ತು. ಕಾಫಿ ಆಮೇಲೆ ತರ್ಲಾ? ಬೇಡ ಬೇಡ, ಕೊಡು, ತಂದ್ಬಿಟ್ಟಿದ್ಯಲ್ಲ. ನೋಡು, ಟೈಮು 6 ಗಂಟೆ ಆಗಿದೆ, ಬೇಗ ಬೇಗ ಟಿಫನ್ಗೆ ರೆಡಿ ಮಾಡು. ಮತ್ತೆ ಶಂಕರ ಎದ್ದಿದ್ದಾನೆ ಇಲ್ವಾ? ಎದ್ದಿದ್ದಾರೆ ಅತ್ತೆ, ಸ್ನಾನಕ್ಕೆ ಹೋಗಿದ್ರು. ಹಾ, ಸ್ನಾನದಿಂದ ಬಂದ ತಕ್ಷಣ ಪೂಜೆ ಮಾಡೋದಕ್ಕೆ ಹೇಳು, ಆಮೇಲೆ ಅವನಿಗೆ ಕಾಫಿ ಕೊಡು. ಸರಿ ಅತ್ತೆ. ಗಂಗಾ ಗಂಗಾ ಏನ್ ಮಾಡ್ತಿದ್ದಾಳೆ? ಗೊತ್ತಿಲ್ಲ ಅತ್ತೆ, ನಾನು ಮಾತ್ರ ಎದ್ಬಿಟ್ಟು ಕಾಫಿ ಮಾಡ್ಕೊಂಡ್ ಬಂದೆ. ಸರಿ ಸರಿ, ನೀನು ಹೋಗು, ಟಿಫನ್ಗೆ ರೆಡಿ ಮಾಡು. ಅವಳು ಅಡುಗೆ ಮನೆಗೆ ಬಂದ್ರೆ ಎಲ್ಲ ರೂಮಿಗೆ ಕಸ ಗುಡಿಸಿ ನೆಲ ಒರ್ಸಕ್ಕೆ ಹೇಳು. ಸರಿ ಅತ್ತೆ, ಆಯ್ತು. ಹೋಗು. ಇವ್ರಿಗೆ ಇವಾಗಲಿಂದನೇ ಒಳ್ಳೆ ಸಂಸ್ಕಾರ ಜವಾಬ್ದಾರಿ ಕಲ್ಸಿದ್ರೇನೆ ನಾನು ಕಷ್ಟಪಟ್ಟು ಮಾಡಿರೋ ಉಳಿತಾಯ ಮಾಡಿರೋ ಆಸ್ತಿನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಇಲ್ಲ ಅಂತಂದರೆ ಆದಷ್ಟು ಬೇಗ ಎಲ್ಲನೂ ಹಾಳು ಮಾಡ್ಕೋತಾರೆ. ಇದು ನಮ್ಮ ಸಾವಿತ್ರಿ ಅಮ್ಮನವರ ಗುಣ ಆಗಿರುತ್ತೆ. ಏನಿದು, ಎಷ್ಟು ಅವಮಾನ ಮಾಡ್ತಾರೆ ಅತ್ತೆ. ಹೋಗ್ಲಿ ಪಾಪ ಅಂದ್ಬಿಟ್ಟು ಎಲ್ಲ ಮುಂದೆ ತಗೊಂಡೋಗಿ ತಗೊಂಡೋಗಿ ಕೊಡ್ತೀನಿ. ಯಾವಾಗ ನೋಡಿದ್ರು ನನಗೆ ಬೈತಾರೆ, ಅವಳಿಗೆ ಮಾತ್ರ ಏನು ಅನ್ನಲ್ಲ. ಎಷ್ಟೊತ್ತಿಗೆ ಎದ್ದು ಬರ್ತಾಳ ಅವಳು. ಯಾವಾಗಲೂ ನಾನೇ ಮುಂಚೆ ಎದ್ದಾಳ್ಬೇಕು. ಓ, ಎಲ್ಲ ನನ್ನ ಕರ್ಮ. ಈಗ ತಿಂಡಿ ಬೇರೆ ಮಾಡಿ ಸಾಯ್ಬೇಕು ನಾನು.
ಪಾರ್ವತಿ, ಯಾಕೆ ಮುಖ ಬಾಡ್ಸ್ದಂಗಿದ್ಯಾ? ಏನಾಯ್ತು?
ಅಯ್ಯೋ, ಇನ್ನು ಏನ್ ಹಾಕ್ಬೇಕು ಹೇಳಿ ನಿಮ್ಗೆ? ನನಗಂತೂ ಸಾಕಾಗಿ ಹೋಗಿದೆ ಗೊತ್ತಾ.
ಏನಾಯ್ತೆ? ಬೆಳಿಗ್ಗೆ ಬೆಳಿಗ್ಗೆ ಯಾಕೆ ಮುಖ ಒಂಥರ ಮಾಡ್ಕೊಂಡಿದ್ಯಾ?
ಇನ್ನೇನ್ ಮಾಡ್ಲಿ ಹೇಳಿ? ಅಲ್ಲ, ಅತ್ತೆ ಕಾಫಿ ತಗೊಂಡೋಗಿ ಕೊಟ್ರೆ ಧ್ಯಾನದಿಂದ ಹಿಂಗ ಎಬ್ಬರ್ಸೋದು ಅಂತ ಹೆಂಗ್ ಬೈದ್ರು ಗೊತ್ತಾ? ಯಾವ ನೋಡಿದ್ರು ನಾನೇ ಸಿಗ್ತೀನಿ ಅವ್ರ ಕೈಗೆ. ನಿಮ್ ತಮ್ಮ ಹೆಂಡತಿ ಮಾತ್ರ ಆರಾಮ ಮಲ್ಕೊಂಡು ನಿಧಾನಕ್ಕೆ ಎದೊಳ್ಬೋದು, ಕಸ ಗುಡ್ಸೆ ನೆಲ ಒರ್ಸೋದು ಅಷ್ಟೇ ಅವಳ ಕೆಲಸ. ಅರೆ, ನಾನು ಕಾಫಿ ಮಾಡ್ಬೇಕು, 5 ಗಂಟೆಗೆ ಎದ್ದು ಅಡುಗೆ ಮಾಡಬೇಕು. ಏನ್ರಿ ಇದು?
ಪಾರ್ವತಿ, ನೀನೇನು ಇವಾಗ ಹೊಸ್ದಾಗಿ ನೋಡ್ತಿದ್ಯಾ ಹೇಳು? ನಮ್ಮಮ್ಮನ ಮುಂಚೆ ಎಲ್ಲ ಇದನ್ನೆಲ್ಲ ಮಾಡ್ಕೊ ಬಂದಿರೋರೆ ಕಣೆ, ಇವಾಗ ನೀನ್ ಮಾಡ್ತಿದ್ಯಾ ಅಷ್ಟೇ.
ರೀ, ಅದು ನಿಮ್ಮ ಅಮ್ಮನ ಕಾಲ, ಆವಾಗಲೇ ಬೇರೆ ಇವಾಗಲೇ ಬೇರೆ. ಆಗಿನ ಕಾಲದಲ್ಲೆಲ್ಲ ಕಷ್ಟಪಡ್ತಿದ್ರು ಗೊತ್ತು ನನಗೆ. ಅಂದರೆ ನಾವು ಈಗಿನ ಕಾಲದವ್ರು ರೀ, ನಮ್ಗೆ ಅಷ್ಟೊಂದು ಸ್ಟ್ರೆಂತ್ ಇಲ್ಲ. ದೇಹನೂ ವೀಕು, ಮನಸ್ಸು ವೀಕು. ಏನಾದರೂ ಹೇಳ್ಬಿಟ್ರೆ ಯಾರಾದ್ರೂ ನೋವಾಗುತ್ತಾರ, ಥಟ್ಟಂತ ಹೃದಯನೇ ಹೊಡೆದೋದಂಗೆ ಆಗ್ಬಿಡುತ್ತೆ.
ಅಯ್ಯೋ ನನ್ನ ಬಂಗಾರಿ, ಬೇಡ ಕಣೆ, ಹೃದಯ ಒಡೆದೋಗಂಗೆ ಮಾಡ್ಕೊಂಬಿಡ. ಹೃದಯದಲ್ಲಿ ನಾನಿದ್ದೀನಿ, ಮರಿಬೇಡ ಆಮೇಲೆ.
ಅಯ್ಯೋ ನಿಮ್ಮ, ನಾನು ಅಷ್ಟು ಸೀರಿಯಸ್ ಆಗಿ ಹೇಳ್ಕೊತಾ ಇದ್ರೆ ನಾನು ದುಃಖ ಏನಲ್ಲ, ನಿಮಗೆ ತಮಾಷೆನಾ?
ಯಾವಾಗಲೂ ಮುನ್ಸ್ಕೊಂಡಿದ್ರೆ ಏನೇ ಚೆನ್ನಾಗಿರುತ್ತೆ. ಮನ್ಸು ಚೆನ್ನಾಗಿರ್ಬೇಕು ಅಂದ್ರೆ ತಮಾಷೆ ಮಾಡ್ತಾ ಮಾಡ್ತಾ ಖುಷಿ ಖುಷಿಯಾಗಿರ್ಬೇಕು.
ಹೇಳ್ಕೊಂಡೊಂದು ಹೇಳ್ತೀರಾ? ಹಾಂ, ನಾನು ಮಾಡೋದೊಂದಾದ್ರೂ ಮಾಡ್ತೀರಾ ನೀವು? ಹೋಗಿ ಹೋಗಿ, ಏನೋ ಪೂಜೆ ಮಾಡ್ಬೇಕಂತೆ, ಬೇಕು ಹೋಗಿ. ಇಲ್ಲಾಂದ್ರೆ ನೀವು ನಂತರ ಮಕ್ಕುಗಿಸ್ಕೋತೀರಾ.
ಆಯ್ತು ಕಣೆ, ಸ್ನಾನ ಆಯ್ತಲ್ಲ, ಪೂಜೆ ಮಾಡ್ತೀನಿ, ಕಾಫಿ ಕೊಡು.
ಅಯ್ಯೋ ರಾಮ, ತಗೊಂಡು ಹೋಗಿ ಅತ್ತ, ಕುಡಿದ್ಬಿಟ್ಟು ಪೂಜೆ ಮಾಡ್ಕೊಂಡು ಬನ್ನಿ ಬೇಗ, ತಿಂಡಿ ಮಾಡ್ತಾ ಇದ್ದೀನಿ. ಹೋಗಿ ಹೋಗಿ, ನಿಮಗೆ ಹೇಳ್ತೀನಲ್ಲ, ನನ್ನ ಕಷ್ಟನೆಲ್ಲ ಹೇಳ್ಕೊಳಕ್ ಹೋಗ್ತೀನಲ್ಲ, ನನಗೆ ಬುದ್ಧಿ ಇಲ್ಲ.
ಅದೇನಂತ ನನ್ನ ಮದುವೆ ಮಾಡಿಕೊಟ್ರೆ ಇವರನ್ನ, ಜೀವನವೆಲ್ಲ ಕೈ ತೊಳಿಬೇಕು ಕೈ ಕಣ್ಣೀರಲ್ಲಿ. ಸ್ವಲ್ಪ ಸಮಯದ ನಂತರ. ಓಹೋ, ಪಾರ್ವತಿ ಅಕ್ಕ ಎದ್ಬಿಟ್ಟಿದ್ದಾರೆ. ಅಡುಗೆ ಗಮ್ ಅಂತ ಇದೆ. ಅಕ್ಕ ಏನ್ ಮಾಡ್ತಿದ್ದೀರ ಅಕ್ಕ? ತಿಂಡಿ ಗಮ್ ಅಂತ ಇದೆ. ಹಾ, ನಿದ್ದೆ ಮಾಡ್ತಿರೋಣ ಎದ್ದೋಡಿಸ್ಬಿಡ್ತು ನಿಮ್ಮ ಅಡುಗೆ. ಸರಿ ಸರಿ, ಅತ್ತೆ ಹೇಳಿದ್ದಾರೆ ಎಲ್ಲ ರೂಮ್ ಕಸ ಗುಡಿಸಿ ನೆಲ ಒರೆಸ್ಬೇಕಂತೆ. ಹೌದಾ? ಬೇಗ, ಅತ್ತೆ ಧ್ಯಾನಕ್ಕೆ ಕೂತಿದ್ದಾರೆ, ಬರೋ ಅಷ್ಟ್ರಲ್ಲಿ ಮುಗಿಸು. ಇಲ್ಲ ಅಂತ ಅಂದ್ರೆ ಗೊತ್ತಲ್ಲ ನಿಂಗೆ, ನಿನ್ನ ಹಣೆ ಬರ. ಅಯ್ಯಯ್ಯೋ, ಆಯ್ತಕ್ಕ, ಮುಗಿಸ್ತೀನಿ ಇರಿ. ಹಾಗಿದ್ರೆ ಅಷ್ಟು ಬೇಗ ಟೈಮ್ ಆಗೋಯ್ತಾ? ಮತ್ತೆ ಆಗದೆ ಇರುತ್ತಾ? ಟೈಮ್ ಎಷ್ಟು ಅನ್ಕೊಂಡಿದ್ದೆ? 6:30. 6:30ನಾ? ಸರಿ, ನಾನು ಹೋಗಿ ಮುಗಿಸ್ಬಿಡ್ತೀನಿ. ಹಾಗೆ ಸ್ನಾನ ಮಾಡ್ಕೊಂಡ್ ಬಾ. ಹಾಂ, ಶಿವು ಶಿವು ಎದ್ರಾ? ಹಾಂ ಅಕ್ಕ, ಶಿವು ಎದ್ದು ಆಗಲೇ ಸ್ನಾನಕ್ಕೆ ಹೋಗಿದ್ರು. ಹ್ಞೂ ಆಯಿತು, ಅವ್ರಿಗೂ ಪೂಜೆ ಮಾಡಕ್ಕೆ ಹೇಳ್ಬಿಡು. ಸರಿ ಅಕ್ಕ. ಶಂಕರ್ ಬಾವ ಎದ್ದು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿಬಿಟ್ರಾ? ಅವ್ರು ಅವಾಗಲೇ ಎದ್ದು ಸ್ನಾನ ಮಾಡ್ಕೊಂಡು ಪೂಜೆಗೆ ಹೋಗಿದ್ದಾರೆ. ಶಿವ ಅವ್ರನ್ನ ಕಳಿಸು. ಆಯ್ತಕ್ಕ. ಅಬ್ಬಬ್ಬಬ್ಬ, ಅಡುಗೆ ವಾಸನೆಗೆ ನಿದ್ದೆನೇ ಹೋಗ್ಬಿಡ್ತಂತೆ ಅವಳಿಗೆ. ಏನು ನಾಟಕ ಮಾಡ್ತಾಳೋ, ಸೋಂಬೇರಿ ಸೋಂಬೇರಿ, ಹುಟ್ಟು ಸೋಂಬೇರಿ. ಇವರು ನಮ್ಮ ಸಾವಿತ್ರಿಯವರ ಗಂಡ ಪ್ರಕಾಶ್ ಅಂತ. ಇವರಿಬ್ರು ಗಂಡ ಹೆಂಡತಿ ಆಗಿರ್ತಾರೆ.
ಸಾವಿತ್ರಿ, ಮುಗೀತೇನೆ ಧ್ಯಾನ?
ಹ್ಞೂನ್ರಿ, ಮುಗೀತು. ನೀವು ಪೂಜೆ ಮಾಡಿದ್ರಾ?
ಹೂನೆ, ಪೂಜೆ ಮಾಡಿದೆ. ಮಾಡಿಲ್ಲ ಅಂದ್ರೆ ಎಲ್ಲಿ ಬಿಡ್ತೀಯ ನೀನು? ಅಲ್ಲ, ಕೆಲಸದಿಂದ ರಿಟೈರ್ಡ್ ಆದ್ಮೇಲೂ ಬೇಗ ಎದ್ದೊಳೋದು ತಪ್ಪಲಿಲ್ಲ ನೋಡ್ ನನಗೆ. ಬೆಳಗ್ಗೆ 6 ಗಂಟೆಗೆ ಎದ್ದೊಳ್ರಿ ಅಂತೀಯ. ನಿಧಾನ ಪೂಜೆ ಮಾಡಿದ್ರೆ ಆಗಲ್ವಾ?
ಹಾಗಲ್ಲ ರೀ, ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ಬೇಕು ನೋಡ್ಕೊಂಡ್ರೆ. ಅಂದರೂ ನಮ್ಮದು 6 ಗಂಟೆ ಹಾಗೆ ಹೋಗುತ್ತೆ, ಪರವಾಗಿಲ್ಲ. ಬೆಳಗಿನ ಜಾವ ಪೂಜೆ ಮಾಡಿದ್ರೇ ಫಲಿಸೋದು. ಅಂದಾಗೆ ಕಾಫಿ ಕುಡಿದ್ರಾ?
ಹ್ಞೂ, ಸೊಸೆ ಪಾರ್ವತಿ ಕೊಟ್ಲು.
ಸರಿ ಸರಿ ಸರಿ, ಇರಿ, ನಾನು ಹೋಗಿ ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ. ತಿಂಡಿ ತಂದ್ಕೊಟ್ರೆ ತಿಂಡಿ ತಿನ್ಕೊಳ್ಳಿ. ನಿಮಗೆ ಶುಗರು BP ಎಲ್ಲ ಇರೋದ್ರಿಂದ ಬೇಗ ತಿಂಡಿ ತಿನ್ನಬೇಕು.
ಹ್ಞೂ ಹ್ಞೂ ಆಯಿತು ಕಣೆ.
ಫ್ರೆಂಡ್ಸ್, ಇವತ್ತಿನ ತುಂಬಿದ ಮನೆ ಸ್ಟೋರಿ ಎಪಿಸೋಡ್ 2 ಇದಾಗಿರುತ್ತೆ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ ಈ ಸ್ಟೋರಿ, ತಪ್ಪದೆ ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.